ವಿಶ್ವಾಮಿತ್ರ ಹೇಳ್ತಿದ್ದ ಕಥೆಯನ್ನ ಕೇಳಿ ರಾಮನಿಗೆ ಬಹಳ ಸಂತೋಷ ಆಯ್ತು. ಸ್ವಾಮಿ, ಇನ್ನೂ ಸ್ವಲ್ಪ ವಿಶದವಾಗಿ ಹೇಳಿ ಇದನ್ನ, ಯಾಕಂದ್ರೆ ನಮ್ಮ ವಂಶಕ್ಕೆ ಬಂದ್ಬಿಟ್ಟಿದೆ ಕಥೆ ಇದು. ಸಗರ ನಮ್ಮ ವಂಶಕ್ಕೆ ಸೇರಿದವನು, ಅಯೋಧ್ಯದಲ್ಲಿದ್ದವನು. ಅವನು ಹೇಗೆ ಯಾಗ ಮಾಡಿದ, ಯಾಗಗಳಿಗೆ ಏನ್ ತೊಂದರೆ ಬಂತು, ಹ್ಯಾಕೆ ಕಾಪಾಡ್ಕೊಂಡ, ಸ್ವಲ್ಪ ವಿಶೇಷವಾಗಿ ಹೇಳಿ ನಮಗೆ ಅಂತ ಕೇಳ್ಕೊಂಡ ರಾಮ. ಹೇಳ್ತೀನಪ್ಪ, ನಿಮ್ಮ ವಂಶದ ಕಥೆನ ಹೇಳ್ತೀನಿ. ಸಗರ ಚಕ್ರವರ್ತಿ ಯಜ್ಞ ಮಾಡ್ಬೇಕು ಅನ್ಕೊಂಡಾಗ ಏನಾಗಿತ್ತು, ಮೊದಲನೇ ಮಗ ಅಸಮಂಜ ಅಂತಿದ್ನಲ್ಲ, ಅವನ ದೇಶದಿಂದ ಹೊರಗಾಕಿದ್ದ, ನಡತೆ ಸರಿ ಇಲ್ಲ ಅಂತ. ಆದ್ರೆ ಅವನಿಗೊಬ್ಬ ಮಗ ಹುಟ್ಟಿದ, ಅವನ ಹೆಸರು ಅಂಶುಮಂತ ಅಂತ. ಅಂಶುಮಂತ ಮಹಾಪರಾಕ್ರಮಿ, ಮಹಾಧರ್ಮಿಷ್ಠ, ಇಡೀ ಜನತೆಗೆಲ್ಲ ಪ್ರಿಯನಾಗಿದ್ದ. ಆದ್ದರಿಂದ ರಾಜ ಅನ್ಕೊಂಡ ಮುಂದೆ ಚಕ್ರವರ್ತಿ ಆಗೋದಾದ್ರೆ ಅಂಶುಮಂತನೇ ಆಗಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದ. ಅವನ ನೇತೃತ್ವದಲ್ಲಿ ಯಾಗ ಮಾಡಬೇಕು ಅಂತ. ಯಾಗ ರಕ್ಷಣೆಗೆ ಬೇಕಾದಷ್ಟು ಜನ ಇದ್ದಾರಲ್ಲ, ಹಾಗಿದ್ರು ಈ ಅಸಮಂಜನ ದೊಡ್ಡಪ್ಪಗಳಿದ್ದಾರಲ್ಲ ಎಲ್ಲರೂ, ಅರವತ್ ಸಾವಿರ ಜನ ಮಕ್ಕಳಿದ್ದಾರಲ್ಲ, ಅವರೆಲ್ಲ ಕಾಪಾಡ್ತಾರೆ ಅಂತ ಹೇಳಿ ಯಜ್ಞ ಶುರು ಮಾಡಿದ. ಎಲ್ಲಿ ಮಾಡದ ಯಜ್ಞ ಇದನ್ನ ಅಂತ ಬಹಳ ಚಂದ ವಾಲ್ಮೀಕಿಗಳ ವರ್ಣನೆ, ಬಹಳ ಚಂದ. ಸಂಸ್ಕೃತ ಹೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅದು, ಹೇಗಿರ್ತದೆ ಅಂತ. ಈ ಕಡೆ ಹಿಮಾಲಯ ಪರ್ವತ ಇದೆ, ಈ ಕಡೆಗೆ ಇನ್ನೊಂದು ಪರ್ವತ ಇದೆ, ವಿಂಧ್ಯ ಪರ್ವತ ಅಂತ. ಒಂದಕ್ಕೊಂದು ಮುಖ ಮಾಡಿ ನಿಂತಿದ್ದಾವೆ. ಒಂದು ವಿಂಧ್ಯ ಪರ್ವತ ಮತ್ತು ಹಿಮಾಲಯ ಪರ್ವತ ನಡುವಿನ ಜಾಗ ಇದೆಯಲ್ಲ, ಅದು ಆರ್ಯಾವರ್ತ ಪ್ರದೇಶ ಅಂತ. ಅಲ್ಲಿ ಯಜ್ಞ ಮಾಡೋದಕ್ಕೆ ಚೆನ್ನಾಗಿರ್ತದೆ ಅಂತ ಹೇಳಿ ಸಗರ ತೀರ್ಮಾನ ಮಾಡಿಕೊಂಡು ಅಲ್ಲಿ ಯಜ್ಞ ಮಾಡೋಕ್ ಶುರು ಮಾಡಿದ. ಆ ಕುದುರೆ ಬಿಡ್ತಾರಲ್ಲ ಅಶ್ವಮೇಧ ಯಾಗದಲ್ಲಿ, ಕುದುರೆ ರಕ್ಷಣೆಗೊಬ್ಬರು ಹೋಗ್ಬೇಕಾಗ್ತದೆ, ರಕ್ಷಣೆ ಕಾಯ್ಕೋಬೇಕು. ಅದನ್ನ ಎಲ್ಲಿ ಹೋಗ್ತದೆ ನೋಡ್ಬೇಕು, ಯಾರು ತಡೆದ್ರೆ ಅವ್ರು ಯುದ್ಧ ಮಾಡಿ ಅವ್ರನ್ನ ಸೋಲಿಸ್ಬೇಕು. ಶರಣಾಗತಿ ಆದ್ರೆ ಅವ್ರ ಅವ್ರದ್ದೆಲ್ಲ ಅವ್ರ ರಾಜ್ಯ ಇವರಿಗೆ ಬರುತ್ತೆ. ಅದ್ರ ಹಿಂದೆ ಅಂಶುಮಂತ ಹೋದ, ತನ್ನ ತನ್ನ ಆಯುಧಗಳನ್ನು ತಗೊಂಡು ಸೈನ್ಯ ತಗೊಂಡು ಆ ಕುದುರೆ ಹಿಂದೆ ಹೋದ. ಕೊನೆಯ ದಿವಸ ಬರ್ತದೆ, ಯಜ್ಞ ಮುಗಿಬೇಕಾದ್ರೆ ಆ ಕುದುರೆ ವಾಪಸ್ ಬರ್ತದೆ. ವಾಪಸ್ ಬಂದಾಗ ಯಜ್ಞ ಮುಗೀತು ಅಂತ, ಎಲ್ಲಾ ಕಡೆ ತಿರುಗಾಡ ಬಂತು, ಯಾರು ವೈರಿಗಳು ಯಾರು ಇಲ್ಲ ಅಂತ ತೀರ್ಮಾನ ಆದ್ಮೇಲೆ ಆ ಕುದುರೆಯನ್ನು ಕೊಂದು ಬೆಂಕಿಗೆ ಹಾಕ್ತಾರೆ. ಆ ದಿವಸ ಬರೋ ಹತ್ರ ಬಂದಿತ್ತು. ಬಂದಾಗ ಇಂದ್ರ ಏನ್ ಮಾಡಿದ, ಅದ್ ಯಾಕಪ್ಪ ಪ್ರತಿ ಕಥೆಗಳಲ್ಲಿ ಹೆಂಗೆ ಬರ್ತದೆ, ಇಂದ್ರ ಸುಮ್ಮನೆ ಇರಲ್ಲ, ಏನೋ ಮಾಡ್ತಾ ಇರ್ತಾನೋ ಅವನು. ಇಂದ್ರ ಏನೋ ಯಜ್ಞ ಕೆಡಿಸ್ಬೇಕು ಅಂತ ಹೇಳಿ ಆ ಕುದುರೆ ಕದ್ದು ಒಬ್ಬ ರಾಕ್ಷಸ ರೂಪದಲ್ಲಿ ಬಂದು ಕುದುರೆ ಕದ್ಕೊಂಡು ಹೋಗ್ಬಿಟ್ಟ. ಅಂಶ ಅಂತ ಹುಡುಕಾಡ್ದ, ಎಲ್ಲಿದೆ ಕುದುರೆ, ಸಿಗ್ಲಿಲ್ಲ. ಎಲ್ಲಿ ಹುಡುಕಾಡ್ದು ಸಿಗ್ಲಿಲ್ಲ. ರಾಜನಿಗೆ ಹೇಳ್ದ, ಹಿಂಗಾಯ್ತು ಅಂತ ಹೇಳ್ದ. ಸಗರ ಹೇಳ್ದ, ಹಂಗಲ್ಲಪ್ಪ, ಯಜ್ಞ ಮುಗಿಯಲ್ಲ, ನಾನು ಹೇಳೋ ಹಂಗಿಲ್ಲ, ಯಜ್ಞ ದೀಕ್ಷಿತನಾಗಿದ್ದೇನೆ, ಯಜ್ಞ ಬಿಟ್ಟು ಹೇಳೋ ಹಂಗಿಲ್ಲ ನಾನು. ನಾನು ಋತ್ವಿಕರಿದ್ದಾರೆ, ಎಲ್ಲರೂ ಕೂತಿದ್ದಾರೆ, ಋತ್ವಿಜರಿದ್ದಾರಲ್ಲ, ಇಲ್ಲೇ ಕೂಡ್ತೀವಿ, ನೀನ್ ಹೋಗು, ಅರವತ್ತು ಸಾವಿರ ಜನನು ಕರ್ಕೊಂಡು ಹೋಗು, ಹುಡುಕ್ಸು, ಕುದುರೆ ಹುಡ್ಕೊಂಡೇ ಬರ್ಬೇಕು. ಕುದುರೆ ಹುಡ್ಕೊಂಡ್ ಬರದೆ ಹೋದ್ರೆ ಯಜ್ಞ ಪೂರ್ತಿ ಆಗೋದಿಲ್ಲ. ಯಜ್ಞ ಘಾತ ಅಂತ ಕರೀತಾರೆ. ಯಜ್ಞ ಘಾತ ಆದ್ರೆ ನಮಗೊಂದು ಅಪಚಾರ ಆಗತ್ತೆ, ದುಷ್ಪರಿಣಾಮ ಆಗುತ್ತೆ ದೇಶದ ಮೇಲೆ. ಅದಕ್ಕೆ ಹೇಗಾರ ಮಾಡಿ ನೋಡಪ್ಪ, ಅರವತ್ ಸಾವಿರ ಮಕ್ಕಳನ್ನು ಕರೆದ, ಹೋಗ್ರಪ್ಪ ನೀವೆಲ್ಲ ಹೋಗ್ರಪ್ಪ, ಅಂಶವಂತ ಇದ್ದಾನೆ, ಹೋಗಿ ಭೂಮಿಯ ಇಂಚ್ ಇಂಚ್ ಹುಡುಕಾಡಿ, ನೀವು ಬಿಡ್ಬೇಡಿ.
ಬೇಕಾದ್ರೆ ಭೂಮಿ ನಗಿರಿ, ಪಾತಾಳಕ್ಕೆ ಹೋಗಿ ಕುದುರೆ ಹಿಡ್ಕೊಂಬನ್ನಿ ಅಂತ ಹುಡುಕ್ತಾ ಹೋದ್ರು ಅವ್ರು. ಒಂದೊಂದು ಇಂಚ್ ಹುಡ್ಕೊಂಡು ಸಮುದ್ರ ತುದಿ ತನಕ ಹೋದ್ರು, ಎಲ್ಲಿ ಹೋದ್ರು ಸಿಗ್ಲಿಲ್ಲ. ಆಮೇಲೆ ಪೃಥ್ವಿ ಅಗಿಯೋಕ್ ಶುರು ಮಾಡಿದ್ರು. ಅಗದ್ ಅಗದ್ ಹಾಕಿದ್ರು. ಭೂಮಿಗೆ ಭಾರಿ ಘಾತ ಆಯ್ತು. ಪೃಥ್ವಿ ಬೇಡ್ಕೊಂಡ್ಲು, ಅಯ್ಯೋ ನಾನು ಹಾಳಾಗಿ ಹೋಗ್ತೇನೆ, ಕೊಂದ್ಬಿಡ್ತಾರೆ ನಾನು ಇವರು ಅಂತ. ದೇವತೆಗಳು ಹೋದ್ರು. ದೇವತೆಗಳು ಹೋಗಿ ಆ ಬ್ರಹ್ಮನ ಕಡೆ ಹೋದ್ರು. ಬ್ರಹ್ಮ, ಏನ್ ಮಾಡೋದಪ್ಪ, ಈ ಸಗರ ಪುತ್ರರಿದ್ದಾರಲ್ಲ, ಭೂಮಿ ಅಗೀತಾ ಇದ್ದಾರೆ, ಯಜ್ಞಾಶ್ವಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಏನ್ ಮಾಡೋದು ಅಂತ. ನನಗದು ಹೇಳಿದಾಗ ಅನಿಸ್ತಿತ್ತು, ಆ ಸಗರ ಚಕ್ರವರ್ತಿ ಮಕ್ಕಳು ಅರವತ್ ಸಾವಿರ ಜನ ತಮ್ಮ ಕುದುರೆ ಬೇಕು ಅಂತ ಹೇಳಿ ಭೂಮಿಯನ್ನ ಚೂರ್ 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 ಮಾಡ್ತಾ ಇದ್ರು, ಚಿಂದಿ ಚಿಂದಿ ಮಾಡ್ತಾ ಇರ್ಲಿಲ್ವಾ? ನಾವು ಸಗರ ಪುತ್ರರೇ ತಾನೆ. ನಮ್ಮ ಮನೆ ನೀರ್ ಬೇಕು ಅಂತ ಬೋರ್ವೆಲ್ ಹಾಕ್ತೀನಿ, ಅವ್ರಿಗೊಂದು ಹಾಕ್ತಾರೆ, ಅವ್ರಿಗೊಂದು ಹಾಕ್ತಾರೆ, ಅವ್ರಿಗೊಂದು ಹಾಕ್ತಾರೆ. ಹತ್ತಾರು ಕಡೆಗೆ ಭೂಮಿಗೆ ಒಂದು ಶರೀರ ಇದೆ ಅಂತ ಅನ್ಕೊಂಡ್ರೆ ನೀವು ಎಷ್ಟು ಮೈಗೆಲ್ಲ ಚುಚ್ತಾ ಇದೀವಲ್ಲ, ನಾವು ತೂತ್ ಹಾಕ್ತಾ ಇದೀವಲ್ಲ, ಎಷ್ಟು ಮಂದಿಗೆ ಅನಾಹುತ ಮಾಡ್ತಾ ಇದೀವಲ್ಲ, ತೊಂದರೆ ಮಾಡ್ತಾ ಇದೀವಲ್ಲ ಅಲ್ವಾ? ನಾವು ಸಗರ ಪುತ್ರರೇ ಅಲ್ವಾ? ಹೀಗ್ ಮಾಡ್ತಾ ಬ್ರಹ್ಮನ ಕಡೆ ಹೋಗಿ ದೇವತೆಗಳು ಬೇಡ್ಕೊಂಡ್ರು, ಸ್ವಾಮಿ ಹೇಗಾರು ಪಾರ್ ಮಾಡಿ, ಪ್ರಾಣಿಗಳು ಸಾಯ್ತಾ ಇದ್ದಾವೆ, ಜಗತ್ತಲ್ಲಿ ಜನ ಬದುಕೋಕ್ ಸಾಧ್ಯ ಆಗ್ತಾ ಇಲ್ಲ, ಹಿಂಸೆ ಕೊಡ್ತಾ ಇದ್ದಾರೆ, ಕಾಪಾಡು ಅಂತ ಕೇಳ್ಕೊಂಡು ಅಲ್ಲಿ ಬಾಲಕಾಂಡದ ಮೂವತ್ತೊಂಬತ್ತನೇ ಸರ್ಗ ಮುಗೀತದೆ.